ಕೋರ್ ಕೋಳಿ ಪವಾಡ ಬಸವ ಸಿದ್ದ ಜಯಂತಿ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಸಿಎಂ ಮಾಲಿ ಪಾಟೀಲ್ ಅವರ ಮನೆತನದಿಂದ ಸತತವಾಗಿ 598ನೇ ಜಯಂತಿ ಮಹೋತ್ಸವವನ್ನು ಆಚರಿಸಲಾಯಿತು. ಈ ವೇಳೆ ವಿಜಯಪುರ ಜಿಲ್ಲೆಯ ಡಿಎಸ್ಪಿ ಬಸವರಾಜ್ ಯಲಿಗಾರ್, ಮನಗುಳಿಯ ಪೂಜ್ಯರು, ಚಳಕಾಪುರದ ಪೂಜ್ಯರು, ಮಾತೆಯರು, ಹಲವಾರು ಗಣ್ಯರು ಆಗಮಿಸಿ ಪವಾಡ ಬಸವೇಶ್ವರ ಜಯಂತಿ ನಿಮಿತ್ತವಾಗಿ ಹೋಳಿಗೆ ತುಪ್ಪದ ಪ್ರಸಾದದೊಂದಿಗೆ ನಿರ್ವಹಿಸಿಕೊಂಡು ಬಂದರು.
ನೋಡಕ್ಕೆ ಸದ ಧೈರ್ಯ ಬರೋದು. ಏನಾರ ಮಾಡಿದಾಗ ಏನೋ ಮಾಡಿದ್ರು ನಾವಂದ್ರೆ ನಮ್ದು ಇರುವುದಿಲ್ಲ, ನಮ್ಮ ಹಸು ಇರುವುದಿಲ್ಲ ಅದು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳ್ತಾರೆ. ಮಾಡಿದೆನೆನ್ನದರ ಲಿಂಗಕ್ಕೆ, ಮಾಡಿದೆನೆನ್ನದರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇರದಿದ್ದರೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ ಅನ್ನೋ ರೀತಿ ಏನೇನು ಈ ಜಗತ್ತಿನಲ್ಲಿ ಆಗ್ತಿರ್ತೈತಿ ಅದೆಲ್ಲ ಅವನ ಇಚ್ಛೆ ಪ್ರಕಾರ ಆಗ್ತಿರ್ತೈತೆ ಅಷ್ಟೆ. ಆಗೋದೆಲ್ಲ ಒಳ್ಳೇದಕ್ಕಂತ ಹೇಳಿ ಅವನ ಇಚ್ಛೆ ಇರ್ಲಾರ್ದೆ ತೇನ ವಿನ ತೃಣಮಪಿ ನಚಲತಿ ಅಂತ ಹೇಳ್ತಾರೆ. ಒಂದು ಹುಲ್ಲು ಕಡ್ಡಿ ಸಹಿತ ನಿನ್ನೆ ಇಚ್ಛೆ ಇರ್ಲಾರ್ದ ಅಲ್ಲಾಡೋದಿಲ್ಲ ಅಂತ ಹೇಳಿ. That is true. ಇವತ್ತು ಏನಾರು ನಾವೇನಾರು ಮಾಡಲಿ, ಮತ್ತೊಬ್ರು ಏನಾರು ಮಾಡಲಿ, ಅದು ಅವನ ಇಚ್ಛೆ, ಅವ ಮಾಡಿಸ್ತಿರ್ತಾನೆ.
ರಾಮಕೃಷ್ಣ ಪರಮಹಂಸರು ಏನು ಹೇಳಿದ್ರಪ್ಪ ಅಂದ್ರೆ, ಅವ್ರ ಹತ್ತಿರ ಒಬ್ಬ ಹೆಣ್ಮಗಳು ಬಂದರು. ನನ್ನ ಮಗ ಬೆಲ್ಲ ಭಾಳ ತಿಂತಾನ್ರಿಯಪ್ಪ, ಹ್ಯಾ ಮಾಡಬೇಕು ಅಂತಂದಾಗ ಅವ್ರಂದ್ರೆ ಅಪ್ಪಾಜಿ ರಾಮಕೃಷ್ಣ ಪರಮಹಂಸರು ಅಂದರು, ನೀವೊಂದು 4 ದಿವಸ ಬಿಟ್ಟು ಬಾ ಅಂತ ಹೇಳಿದರು. ಯಾಕಂದ್ರೆ ಅವ್ರ ಸೀಮೆ ಭಾಳ ಜೀವ ಇದ್ರತ್ತ ರಾಮಕೃಷ್ಣ ಪರಮಹಂಸರು. ಯಾವಾಗಲೂ ಶಾರದಾ ಮಾತೆ ಕೇಳ್ತಿರತ್ತ, ಆ ಕಡೆ ಈ ಕಡೆ ಬರೋಣ ಸ್ವಲ್ಪ ಏನಾರು ಕೊಡು ಅಂತ ಜಿಲೇಬಿ ಇರಲಿ, ಜಿಲೇಬಿ ಅತಿ ಇದ್ರ. ಅದಕ್ಕಾಗಿ ಏನಪ್ಪ ಅಂದ್ರೆ ಅವತ್ತಿನ ದಿನ ಅವ್ರು ಏನು ಮಾಡಿದ್ರು ಅಂದ್ರೆ ಸಿಹಿ ತಿಂದಿದ್ದರು. ನಾ ತಿಂದಿನಿ, ಅವ ಹೇಳಿದ್ರು ನನ್ನ ಮಾತು ಹೆಂಗೆ ಕೇಳ್ತಾನೆ ಅಂತೇಳಿ 4 ದಿನ ಬೆಲ್ಲ ಬಿಟ್ಟು ಮುಂದೆ 4 ದಿನ ಬಿಟ್ಟ ಮ್ಯಾಗ ಆ ಮಗು ಬಂತಂತ ಅವಾಗ ಬೆಲ್ಲ ತಿನ್ಬಾರ್ದಪ್ಪ ಹೊಟ್ಟೆಗಿದು ಅಥವಾ ಅಂತ ಹೇಳಿದಾಗ ಆ ಹುಡುಗ ಏನು ಮಾಡುತ್ತ ಅವಾಗ ಬಿಟ್ಟಂದ. ಆ ತಾಯಿ ಕೇಳಿದಳ, ಮೊನ್ನೆ 4 ದಿನದಿಂದ ಬಿಟ್ಟು ಬಂದಿದ್ದೆ, ಯಾವಾಗ ಏನೂ ಇರಲಿಲ್ಲ, ಇವತ್ತು ಹೇಳಿದ್ರಲ್ರಪ್ಪ ನಾನೇ ಮೊದಲು ಬೆಲ್ಲ ತಿಂತಿದ್ದೆ, ಆ ಹುಡುಗ ಬಿಡಂದ್ರೆ ಹ್ಯಾಂಗೆ ಬಿಡ್ತದ? ಬಿಡುದಿಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ನಡೆದಂತೆ ನುಡಿಬೇಕಂತ ಇದೇ ಜನ್ಮ ಕಡೆ ಅಂತ ಇಂಥ ಅಮೂಲ್ಯವಾದ ಜನ್ಮ ಸಿಕ್ಕದಂದ್ರೆ ಇಂಥ ಮಾನವ ಜನ್ಮ ಏನ ಹಾನಿ ಮಾಡಿಬಿಟ್ರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅನ್ನಂಗೆ ಏನಪ್ಪ ಅಂದ್ರೆ ಇಂಥ ಒಂದು ಅದ್ಭುತವಾದ ಸಿಎಂ ಮಾಲಿ ಪಾಟೀಲರು ವರ್ಷಗೊಮ್ಮೆ ಇಂಥ ಒಂದು ಸತ್ಸಂಗ ಮಾಡುವುದರಿಂದ ಏನಾಗ್ತದಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲತತ್ವ, ನಿಶ್ಚಲತತ್ವೇ ಜೀವನ ಮುಕ್ತಿ. ನಮಗೊಂದು ಇಂಥ ಜೀವನ ಮುಕ್ತಿ ಪ್ರಾಪ್ತಿ ಆಗ್ಬೇಕಾದ್ರೆ ಇಂಥ ಒಂದು ಏನಪ್ಪ ಸತ್ಸಂಗದೊಳಗೆ ನಾವು ಬರ್ಬೇಕಾದ್ರೆ ಎಲ್ಲ ಒಂದು.
ಜೀವನದ ಉದ್ದಕ್ಕೂ ದೇವರನ್ನು ಸ್ಮರಣೆ ಮಾಡಬೇಕು. ನಂಬಿರ್ತಕ್ಕಂಥದ್ದು ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವಂಥ ಭಾವನೆಯನ್ನು ಉಳ್ಳಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳು. ನೀವು ಸ್ವಲ್ಪ ಸೌಂಡ್ ಕೊಡ್ತಮ್ಮ, ತುಪ್ಪ ಉಂಡೇವು ಭಾಳ ಅದಕ್ಕೆ.
ಇವತ್ತ ನಮ್ಮ ತೊರ್ವಿ ಶಾಸ್ತ್ರಿಗಳು ಸ್ವಾಮೀಜಿಯವರು ಹೇಳಿದ್ರು, ಅವರು ಸಿದ್ಧಬಸವೇಶ್ವರ ಚರಿತ್ರೆಯನ್ನು ಕೇಳಾಕ ಕೂತ್ರ ಅದನ್ನು ಓದಬೇಕಂದ್ರೆ ಭಾಳಷ್ಟು ಸಮಯ ಬೇಕು. ಓದಿನ ಏನಾದರೂ ಪುರಾಣವನ್ನು ಹೇಳಿ ಅವರ ಪವಾಡಗಳನ್ನು ಹೇಳ್ತೀನಿ ಅಂದ್ರೆ ಸಾಧ್ಯವಿಲ್ಲ ತಿಳ್ಕೊಂಡು. ಈ ಜಗತ್ತಿನಲ್ಲಿ ಸತ್ಪುರುಷರು ಪವಾಡ ಪುರುಷರು ಆಗಿ ಹೋಗ್ಯಾರ ತಿಳ್ಕೊಂಡು ಜಗತ್ತು ಬಹಳ ಸುಂದರವಾಗಿ ಬದುಕಾಕತ್ತೈತಿ. ಪರಮಾತ್ಮ ಜಗತ್ತು ಸೃಷ್ಟಿ ಮಾಡಿದಾನೆ. ಈ ಜಗತ್ತಿನಲ್ಲಿ ನಾವೆಲ್ಲ ಜಾತಿ ಭೇದ ಭಾವ ಅನ್ನೋದೇ ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ರೀತಿಯಲ್ಲಿ ನಾವು ಬದುಕಾಕತ್ತೇವೆ.
ವಿಜಯಪುರ ನಗರದ ರಾಜಕುಮಾರ ಕಾಲೋನಿಯಿಂದ ನಡೆದು ಬಂದಿತು. ವರದಿ ಚಂದ್ರಕಾಂತ್ ಬಿರಾದಾರ್, ವಿಜಯಪುರ.